ಆಕಾಶವಾಣಿ ಧಾರವಾಡ.
ಧಾವಂತದ ಬದುಕಿನಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಗಳು ಕಣ್ಣಿಗೆ ಕಾಣದಂತೆ ಕಳೆದು ಹೋಗುತ್ತವೆ. ಯಾರಿಗೂ ಕಾಯದ ಕಾಲ ತನ್ನಷ್ಟಕ್ಕೆ ತಾನು ಓಡುತ್ತಿರುತ್ತದೆ. ಸಂಸಾರ, ನೌಕರಿ, ವ್ಯಾಪಾರ, ವಹಿವಾಟು, ಉದ್ಯೋಗಗಳ ಜಂಜಾಟದಲ್ಲಿ ಜೀವನದ ಗಾಳಿಪಟ ಹೊಯ್ದಾಡುತ್ತಿರುತ್ತದೆ. ಸಂಪತ್ತು ಎಂದರೆ ಹಣ, ಆಸ್ತಿ, ಒಡವೆ, ಜಮೀನು ಎಂದು ತಿಳಿದುಕೊಂಡು ಇದೆಲ್ಲವುಗಳನ್ನು ಮಿತಿಮೀರಿ ಗಳಿಸಲು ಒಬ್ಬರನ್ನೊಬ್ಬರು ಹಿಂದೆ ಹಾಕುವ ಭರ್ಜರಿ ರೇಸ್ನಲ್ಲಿದ್ದೇವೆ ನಾವೆಲ್ಲ. ಆದರೆ ನಿಜವಾದ ಸಂಪತ್ತಾದ ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವ ಗೋಜಿಗೆ ಹೋಗುತ್ತಿಲ್ಲ. ವ್ಯಕ್ತಿತ್ವವನ್ನು ಸಕಾರಾತ್ಮಕವಾಗಿ, ಧನಾತ್ಮಕವಾಗಿ ವಿಕಸಿತಗೊಳಿಸುವತ್ತ ನಮ್ಮ ಚಿತ್ತ ಹರಿಯುತ್ತಿಲ್ಲ. ದಿವ್ಯ ನಿರ್ಲಕ್ಷ್ಯದಿಂದ ಆರೋಗ್ಯಕ್ಕೆ ಆಪತ್ತು ಬಂದು ಆಸ್ಪತ್ರೆಯಲ್ಲಿ ಅಜಾರಿ ಬಿದ್ದಾಗ ಒಂದು ಕ್ಷಣ ಹಿಂದೆ ಮಾಡಿದ ಎಡವಟ್ಟುಗಳೆಲ್ಲ ಮನದಲ್ಲಿ ಒಟಗುಟ್ಟುತ್ತಿರುತ್ತವೆ. ಅಯ್ಯೋ, ನಾನು ಬಹಳ ತಪ್ಪು ಮಾಡಿಬಿಟ್ಟೆ, ಜೀವನ ಶೈಲಿ ಬದಲಿಸಿಕೊಂಡಿದ್ದರೆ ಹೀಗಾಗುತ್ತಿರಲಿಲ್ಲ, ಹಿತೈಷಿಗಳೆಲ್ಲ ಸಾಕಷ್ಟು ಸಲಹೆ ಕೊಟ್ಟರು, ಎಲ್ಲರ ಮಾತುಗಳನ್ನು ಅಲ್ಲಗಳೆದೆ ಎಂದು ಪಶ್ಚಾತ್ತಾಪದಿಂದ ದೇಹದ ತಾಪ ಇನ್ನಷ್ಟು ಹೆಚ್ಚಾಗಿರುತ್ತದೆ. ವ್ಯಾಯಾಮ ಮಾಡಲು ಹೇಳಿದ್ದು, ಬೆಳಿಗ್ಗೆ ಬೇಗ ಎದ್ದು ಯೋಗ ಮಾಡಿ ಎಂದಿದ್ದು, ಸಾಯಂಕಾಲ ವಾಕಿಂಗ್ ಹೋಗಿ ಎಂದು ದಂಬಾಲು ಬಿದ್ದಿದ್ದು, ಪ್ರಾಣಾಯಾಮ ಮಾಡಿ ಎಂದಿದ್ದು, ದುಶ್ಚಟಗಳನ್ನು ಬಿಡಲು ಹೇಳಿದ್ದು, ಎಲ್ಲ ಮಾತುಗಳು ಅಲೆಗಳಾಗಿ ದಡ್ಡ ತಲೆಗೆ ಅಪ್ಪಳಿಸುತ್ತವೆ. ಆರೋಗ್ಯ ಲೆಕ್ಕಿಸದೆ ಗಳಿಸಿದ ಹಣವನ್ನೆಲ್ಲ ದವಾಖಾನೆಯ ಕ್ಯಾಶ್ ಕೌಂಟರ್ ಮುಂದೆ ಎಣಿಸಬೇಕಾಗುತ್ತದೆ. ಆದ್ದರಿಂದ ಕಾಲ ಮಿಂಚುವ ಮುನ್ನ ಕೊಂಚ ಯೋಚಿಸಿ. ತಲೆ ಭಾರವೆನಿಸಿದಾಗ, ಬಳಲಿಕೆಯಿಂದ ಬೇಸರವಾದಾಗ, ಮನಸ್ಸು ಒಂದಿಂಚು ಆಚೀಚೆ ಅಲುಗಾಡಿದಾಗ, ಕೋಪ ಇನ್ನೇನು ನೆತ್ತಿಗೇರಿಬಿಡುತ್ತದೆ ಎಂದಾಗ, ಸದ್ದು ಗದ್ದಲದಿಂದ ಮನಃಶಾಂತಿಗೆ ಗೆದ್ದಲು ಹತ್ತಿದಾಗ, ಆಲೋಚನೆಗಳಿಗೆ ಸೋಮಾರಿತನದ ಪೊರೆ ಮೆತ್ತಿದಾಗ, ಪ್ರಶಾಂತವಾದ ಸ್ಥಳದಲ್ಲಿ ಕುಳಿತು ಕಣ್ಣು ಮುಚ್ಚಿ ನಿಶ್ವಾಸ ಉಚ್ಛ್ವಾಸಗಳನ್ನು ನಿಧಾನವಾಗಿ ಉಸಿರಾಟದ ಮೇಲೆ ಗಮನ ಕೇಂದ್ರೀಕರಿಸಿ ಸ್ವಲ್ಪ ಹೊತ್ತು ಧ್ಯಾನ ಮಾಡಿದರೆ ದೇಹ ಮತ್ತು ಮನಸ್ಸಿನಲ್ಲಿ ಹೊಸ ಚೈತನ್ಯದ ಮಿಂಚು ಸಂಚರಿಸಿದ ಅನುಭವವಾಗುತ್ತದೆ. ಪ್ರಾಣಾಯಾಮದಿಂದ ಕಣ್ತೆರೆದಾಗ ಪ್ರಾಣಕ್ಕೆ ಹೊಸ ಜೀವ ಬಂದು ಮನಸ್ಸು ಶಾಂತ ಸರೋವರ. ಇನ್ನು ಬೆಳಗ್ಗೆ ಅಥವಾ ಸಾಯಂಕಾಲ ಪದ್ಮಾಸನ, ವಜ್ರಾಸನ, ಸರ್ವಾಂಗಾಸನ, ಹಂಸಾಸನ, ಸರ್ಪಾಸನ, ಶಲಭಾಸನ, ಗೋಮುಖಾಸನ, ತ್ರಿಕೋಣಾಸನ, ಕುಕ್ಕುಟಾಸನ, ಗರುಡಾಸನ ಇಂತಹ ಯೋಗಾಸನಗಳ ಸಹವಾಸದಿಂದ ಶರೀರ ಸಿಂಹಾಸನದಲ್ಲಿ ಆರೋಗ್ಯ ಅಧಿಪತಿಯ ರಾಜ್ಯಭಾರ. ಯೋಗ ಸಾಮ್ರಾಜ್ಯದಲ್ಲಿ ಎಲ್ಲರೂ ಆರೋಗ್ಯವಂತ ಮಹಾರಾಜರೇ. ಯೋಗ ಸರ್ವರ ಯೋಗಕ್ಷೇಮ ಕಾಪಾಡುವ ಪರಮೌಷಧ. ಇಂತಹ ಅದ್ಭುತ ದಿವ್ಯ ಯೋಗಕ್ಕೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ಭಾರತದಲ್ಲಿ ಉದಯಿಸಿದ ಯೋಗದ ಬಗ್ಗೆ ನಮಗೆ ಹೆಮ್ಮೆ ಇರಬೇಕು. ಷಡ್ದರ್ಶನಗಳಲ್ಲಿ ಯೋಗದರ್ಶನವೂ ಒಂದು. ತತ್ವಶಾಸ್ತ್ರದಲ್ಲಿ ರಾಜಯೋಗ, ಕರ್ಮಯೋಗ, ಜ್ಞಾನಯೋಗ, ಭಕ್ತಿಯೋಗ, ಹಠಯೋಗ ಇತ್ಯಾದಿ ವಿವಿಧ ಯೋಗಗಳ ಪ್ರಸ್ತಾಪವಿದೆ. ಯೋಗ ಕೇವಲ ದೈಹಿಕ ಆರೋಗ್ಯಕ್ಕೆ ಸಂಬಂಧಿಸಿದ್ದು ಎಂದರೆ ತಪ್ಪಾಗುತ್ತದೆ. ಮಾನಸಿಕ, ಆಧ್ಯಾತ್ಮಿಕ, ನೈತಿಕ, ಭಾವನಾತ್ಮಕವಾಗಿ ಸಾಧನೆ ಮಾಡಲು ಅದು ಸಹಕಾರಿ. ಯೋಗ ಸಿದ್ಧಿಯಿಂದ ತನು ಮನಗಳ ಸರ್ವತೋಮುಖ ಬೆಳವಣಿಗೆ ವೃದ್ಧಿಯಾಗುತ್ತದೆ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಎಂಬ ಯೋಗಾಂಕುಶದಿಂದ ನಿಯಂತ್ರಿಸಿ ಜೀವನದಲ್ಲಿ ಖುಷಿಯಾಗಿರಬಹುದು. ಇದರಿಂದ ಶಾಂತಿ, ಸಂಯಮ ನೆಲೆಗೊಳ್ಳುತ್ತದೆ. ಅತ್ತಿತ್ತ ಓಡುವ ಮನಸ್ಸಿನ ಹುಚ್ಚು ಕುದುರೆಯನ್ನು ಹಿಡಿತದಲ್ಲಿಟ್ಟುಕೊಳ್ಳುವುದಲ್ಲದೆ ಮನಸ್ಸಿನಲ್ಲಿ ಅಡಗಿದ ಅಗಾಧ ಶಕ್ತಿಯನ್ನು ಒಗ್ಗೂಡಿಸಿಕೊಂಡು ಬಳಸಿ ಸಾಧನೆ ಮಾಡಲು ಅದು ಸಾಥ್ ನೀಡುತ್ತದೆ. ಎಳೆ ವಯಸ್ಸಿನಿಂದ ಹಿಡಿದು ಇಡೀ ವಯಸ್ಸಿನವರೆಗೆ ಯಾರು ಬೇಕಾದರೂ ಯೋಗ ಮಾಡಬಹುದು. ದಿನಕ್ಕೆ ಕನಿಷ್ಠ ಅರ್ಧ ಗಂಟೆಯಾದರೂ ಯೋಗಾಭ್ಯಾಸಕ್ಕೆ ಸಮಯ ಮೀಸಲಿಡಲು ಮನಸ್ಸು ಮಾಡೋಣ. ಇಡೀ ವಿಶ್ವ ಭಾರತದ ಯೋಗಕ್ಕೆ ತಲೆದೂಗುತ್ತಿದೆ. ವಿದೇಶಗಳಲ್ಲಿಯೂ ವ್ಯಾಪಿಸಿದ ಇಂತಹ ಪರಮಯೋಗದ ಉಪಯೋಗ ಎಲ್ಲರೂ ಪಡೆಯೋಣ. ಯೋಗ ಜೀವನದ ಅವಿಭಾಜ್ಯ ಅಂಗವಾಗಲಿ. ಯೋಗ ಮಾರ್ಗದಲ್ಲಿಯೇ ಉತ್ತಮ ಆರೋಗ್ಯ ದೊರೆಯುತ್ತದೆ. ಆದ್ದರಿಂದ ಎಲ್ಲರೂ ಯೋಗ ಮಾಡುತ್ತಾ ಯೋಗಕ್ಷೇಮದಿಂದಿರೋಣ. ಇಂದಿನಿಂದ ದಿನಗಳೆಲ್ಲ ಯೋಗದಿಂದಲೇ ಪ್ರಾರಂಭವಾಗಲಿ.
ಇದುವರೆಗೆ N R Thakkai ಅವರಿಂದ ಚಿಂತನ ಕೇಳಿದಿರಿ. ಆಕಾಶವಾಣಿ ಧಾರವಾಡ.